ನೈಟಿ ಪೆಟಿಕೋಟು ಮಕ್ಳು ಬಟ್ಟೆ ಬನ್ರಿ ಅಕ್ಕ ಬನ್ನಿ, ಭಾರಿ ಚೆನ್ನಾಗಿದಾವೆ ಬಟ್ಟೆ.
ಲಾ ಪಾಪ, ಅದೇನೋ ಮಕ್ಳು ಬಟ್ಟೆ ನೈಟಿ ಲಂಗ ಅಂತಿದಾರೆ. ಆ ಒಡಗು ಅವ ಹಿಂಗ್ ಕರ್ಕಂಬ, ನಿಮ್ಮ ಅಮ್ಮ ಅದೇನೋ ನೈಟಿ ತಗತ್ತೀನಿ ಅಂತ ಹೇಳ್ತಿದ್ಲು.
ಅವ ಏನೇ ಮಾಡ್ಕೊಂಡ್ ಮಾಡ್ಕೊಂಡ್ ಬರುತ್ತೆ, ಸುಮ್ನಿರಜಿ ಇಲ್ಲಿಗೆ.
ಥಾ ಒಡಗ ಪಾಪ ನೀನು, ಖಾಲಿ ಆಗ್ಬಿಡ್ತವೆ. ಆ ವೈನ ಹತ್ರ ಬಟ್ಟೆ ಚೆನ್ನಾಗಿರ್ತವೆ ಅಂತೇಳಿ ಇರಬಾರ ಹೆಂಗಸ್ರ ತುಂಬ್ಕ ತರ್ಕಣಂತ ಹೋಗೋ ತಗಣಕ್ಕೆ ಖಾಲಿ ಆಗ್ಬಿಟ್ಟವು.
ಹಾ, ನಮ್ಮ ಅಜ್ಜಿದೊಂದ್ ಕಾಟ ಅತ್ಲಾಗಿ, ನಮ್ಮ ಅಜ್ಜಿ ಕಣ್ಣಿಗೆ ನಾನ್ ಕಾಣಂಗೇ ಇಲ್ಲ, ಏನಾರ ಒಂದ್ ಕೆಲ್ಸ ಹೇಳುತ್ತತ್ಲಾಗಿ.
ಥಾ ಒಡಗ್ಲ ಪಾಪ, ನಿನ್ಗೊಂದೆರಡು ಅಂಗಿ ತಗೊಟ್ಟನು ಹೋಗು.
ಸರಿ ಕಣಜ್ಜಿ, ಆಯ್ತು, ವಾ ಕರ್ಕೊಂಡ್ ಬರ್ತೀನಿ. ಆ, ನನ್ಗೂ ಮತ್ತೆ ತಗೊಡ್ಬೇಕು ಹಂಗೆ ಹಂಗೆ ಏನಾರ ಕಳಿಸ್ತೇನ ವೈನ, ನಾನ್ ಸುಮ್ನೆ ಇರಲ್ಲ ನಾನು.
ಇಲ್ಕಣಂತ ಹೋಗಪ್ಪ, ನಿನ್ಗೊಂದೆರಡು ತಗೊಟ್ಟನು ಹೋಗೋ ಚೆನ್ನಾಗಿದ್ರೆ.
ನೈಟಿ ಲಂಗ ಪೆಟಿಕೋಟು ಮಕ್ಳು ಬಟ್ಟೆ.
ಬಾರಣ ಬಾ, ನಾನು ಕರೆ ಕಳ್ಸಿದೆ ಕಣಂತ್ ಬಾ.
ಹ್ಞೂ ಕಣ ಜಯ, ಅದ್ ಯಾವ್ದೋ ಹುಡ್ಗ ಏಳ್ ಕಳಿಸ್ತು ಹಿಂಗ ಸ್ವಾಗು ಆ ಮನೆ ಬಾಗ್ಲಾಗ ನಮ್ಮ ಅಜ್ಜಿ ಕೂತೈತೆ, ನಮ್ಮ ಅಜ್ಜಿ ಏನೋ ಬಟ್ಟೆ ತಗೊಳತಂತೆ ಅಂತ ಹೇಳಿ.
ನಾನೇ ಕಣಂತ್ ಬಾರಣ, ನಾನೇ ಹೇಳ್ ಕಳ್ಸಿದ್ ಕಣಂತ್ ಬಾ, ಕೂತ್ಕೊಂಬ. ಮಂಜಿ ಮಂಜಿ, ಒಂದ್ ಚಾಪೆ ತಗೋಬರಮ್ಮ ಇಲ್ಲಿ, ನೈಟಿ ಮಾರ ವೈ ಬಂದೈತೆ.
ಯಾ ಚಾಪೆ ಗೀಪೆ ಏನು ಬೇಡ, ಹಂಗೆ ನೋಡಜ್ಜಿ ನೈಟಿಗಳಲ್ವಾ.
ಥಾ ಬಟ್ಟೆ ಧೂಳಾಗಲ್ವೇನ್ ಸುಮ್ನಿರೋ.
ಧೂಳು ಆಗಲ್ಲ ಏನಾಗಲ್ಲ, ಒಂಚೂರು ನೀನು ಹತ್ಲಾಗದಂಗೆ ಸರ್ಕೋ. ಹಾ ನಾನು ಅದು ಮಾಡತ್ತೀನಿ ನೋಡುರಂತಿ. ನೋಡಜ್ಜಿ, ಒಳ್ಳೆ ತರ್ತರ ನೈಟಿಗಳು ತಂದು ನೀ ಭಾರಿ ಚೆನ್ನಾಗಿದ್ದಾವೆ. ಹಾ ನೋಡಿ ಯಾವ ಬೇಕು ನಿನಗೆ ಅಂತ ಹೇಳಿ.
ಥಾ ಇದೇನಾ ಪಾಪ ಹಿಂಗಂತೀಯ? ನಾನ್ ನೈಟಿ ಕಣಲ್ ಕಣೋ, ಬರೀ ಸೀರೆ ಉಡ್ಕಣದ್ ನಾನು. ನಾನ್ ಸೊಸಿಗೆ ಅಂತ ಹೇಳಿ ಕರೆಸ್ತೆ ಕಣಂತ ತಡಿಯೋ, ನಾನ್ ಸೊಸ್ ಬಂದ್ ನೋಡುತ್ತೆ ಎಂತ ಬೇಕು ಅಂತ ಹೇಳಿ.
ಸರಿ ಆತು. ಆ ಬಿರ್ನೆ ಕರಿಯಜ್ಜಿ ಅತ್ಲಾಗಿ ಟೈಮ್ ಆಗುತ್ತೆ, ಎಲ್ಲ ತೋಟಕ್ಕೆ ಅಲ್ಲಿಗೆ ಇಲ್ಲಿಗೆ ಅಂತ ಹೋಗ್ಬಿಡ್ತಾರೆ, ನನಗೆ ವ್ಯಾಪಾರ ಕಮ್ಮಿ ಆಗ್ಬಿಡುತ್ತೆ. ಬಿರ್ಬಿರ್ನೆ ಕರೀರಿ ಅತ್ಲಾಗಿ.
ಮಂಜಿ ಮಂಜಿ ಬಾರಮ್ಮ ಬಿರ್ಬೊಮ್ಮೆ, ಅವಣ್ಣ ನೈಟಿ ಪೇಟಿ ಕೊಟ್ಟೆಲ್ಲ ಅಂತ ತಗೊಂಬಂದೈತೆ, ನೋಡ್ಬಾರ್ದು ಯಾವ ತಗಂತೀಯ ಅಂತ ಹೇಳಿ. ಅದ್ ಏವನು ಮಾಡ್ತದಮ್ಮ ನೀನ್ ಒಳಗೆ ಆಟೋ ಅಂತ ಕೂಗಿದ್ರು ಆ ಅಣ್ಣ ಮುಂದ್ ಮುಂದಕ್ಕೆ ಹೋಗ್ಬೇಕಣಮ್ಮ, ವ್ಯಾಪಾರ ಕಮ್ಮಿ ಆಗುತ್ತೆ, ಬಿರ್ಬಿನು ತಗೊಳ್ಳಿ ಅಂತ ಹೇಳ್ತೈತೆ ನೋಡು. ನೀನ್ ಆಚೆಗೆ ಬರ್ದಂಗ್ ಕೂತಿದ್ಯಲ್ಲಮ್ಮ. ಬಿರ್ಬಿನ ನೋಡಮ್ಮ, ಆ ಪೇಟಿ ಕೊಟ್ಟು ನೈಟಿ, ಆ ಮಗಿಗೊಂದ್ ಎರಡು ಶರ್ಟ್ ಎಲ್ಲ ತಗ. ಹಾ ಚೆನ್ನಾಗಿದ್ದಾವೆ ಬಟ್ಟೆ ನೋಡಕ್ ಮಾತ್ರವ. ಒಂದ್ ನೈಟಿ ಎಷ್ಟ್ ರೂಪಾಯಿ ಅಣ್ಣ?
ಮುನ್ನೂರೈವತ್ತು ರೂಪಾಯಿ ಕಣಮ್ಮ ಒಂದ್ ನೈಟಿ.
ಅಬ್ಬಾಬಾಬಾ, ಇದೇನಣ್ಣ ಹಿಂಗಂತದಿಯಾ? ಹಾ ಇನ್ನೂರ ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಎಲ್ಲ ನೈಟಿಗಳು ಕೊಡ್ತಾರೆ, ನೀನ್ ನೋಡಿದ್ರೆ ಮುನ್ನೂರ ಐವತ್ತು ಹೇಳ್ತದಿಯಲ್ಲ ಅಣ್ಣ. ಮಂಜೆ ಸುದುನ್ನುವೆ ನ್ಯಾಸ್ರು ಕರೇನೇನಮ್ಮ, ಅವ್ರ ಹೆಂಗು ನೈಟಿ ಕಂತಾರಲ್ಲ ತಗಂತಾರೆ. ಹ್ಞೂ ಕಣನ್ ಕರೀರಿ ಅತ್ತೆ, ತಗಂತಾರ ಕಣಂತೆ. ಅವತ್ತೆ ಹೆಂಗಂತದ್ಲು ಸುಧಾ, ಆ ಒಂದ್ ಎರಡ್ ನೈಟಿ ತಗೋಬೇಕಣಕ, ನೈಟ್ಗಳೆಲ್ಲ ಗೌರಿ ಹಬ್ಬದೊತ್ತಿಗೆ ಅಂತದ್ಲು. ಆ ಕರೀರಿ, ನೈಟಿ ಚೆನ್ನಾಗಿದಾವ್ ಕಣಂತೆ. ಸುಧಾ ಸುಧಾ ಬಾರ ಇಲ್ಲಿ, ನೈಟಿ ಒಣ್ಣ ಬಂದದೆ, ನೈಟಿ ತಗೊಂಡವ್ರಂತೆ. ಇದೇನ್ ಮಂಜಕ್ಕ, ಒಂದ್ ಮಾತ್ನ ಕೂಗ್ದಂಗೆ ನೈಟಿ ತಗಂತದೀಯ? ನಮ್ಮ ಅತ್ತೆ ಈಗಿನ ಕೂಗ್ ಬತ್ತಲ್ಲ, ಕಿವ್ ಕೇಳಲ್ವಾ ನಿನ್ಗೆ? ಗೌರಜ್ಜಿ ಕೂಗಿದ್ಕೆ ಬಂದದ್ದು, ಆ ನೀನೊಂದ್ ಮಾತ್ನ ಕೂಗ್ಲಿಲ್ವಲ್ಲ ಅಂತ ಹೇಳಂಗ ಅಂದೆ ಕಣಂತಾಗ. ಮಂಜಕ್ಕ ನೈಟಿ ಮಾತ್ರ ಬಾರಿ ಚೆನ್ನಾಗಿದಾವ ಅಲ್ವೇನ್ ಮಂಜಕ್ಕ? ಹ್ಞೂ ಕಣಂತ, ಒಂದ್ ನಾಲ್ಕು ತಗಳೆ ಸುಧಾ, ಬಾರಿ ಚೆನ್ನಾಗಿದೆ ನೈಟಿ ಮಾತ್ರವ. ಒಂದ್ ನೈಟಿಗೆ ರೈಟ್ ಎಷ್ಟು ಹೇಳ್ತೀಯಣ್ಣ?
ಮುನ್ನೂರೈವತ್ತು ರೂಪಾಯಿ ಕಣಕ್ಕ ಒಂದ್ ನೈಟಿ.
ಅಬ್ಬಾಬಾಬಾ, ಇದೇನಣ್ಣ ಹಿಂಗ್ ಹೇಳ್ತದ್ಯಾ ಮುನ್ನೂರ ಐವತ್ತು ರೂಪಾಯಿ? ಆ ಅಂಗಡಿಗಳು ಹೋದ್ರೆ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿಗೆಲ್ಲ ನೈಟಿ ಕೊಡ್ತಾರೆ, ಇದೇನಣ್ಣ ಹಿಂಗ್ ಅಂತದಿ ನೀನು?
ಫಸ್ಟ್ ನೀವು ಬಟ್ಟೆ ನೋಡ್ರಮ್ಮ ಹೆಂಗೈತೆ ಅಂತ ಹೇಳಿ. ಹಾ, ಡಿಸೈನ್ ಹೆಂಗವೆ, ಬಟ್ಟೆ ಹೆಂಗವೆ ಅಂತ ನೋಡಿ. ಭಾರಿ ಚೆನ್ನಾಗಿರೋ ಬಟ್ಟೆ, ಕಾಟನ್ ಬಟ್ಟೆಲ್ ನೈಟಿ ತಗೊಂಬಂದಿನಿ. ಇದೇನ್ರಮ್ಮ ಹಿಂಗಂತೀರ? ಇನ್ನೂರು ರೂಪಾಯಿ ಹೇಳ್ತಾರೆ, ನೂರು ರೂಪಾಯಿ ಕೊಡ್ತಾರೆ ಅಂತೀರಲ್ರಮ್ಮ ನೀವು. ನೂರು ರೂಪಾಯಿಗೂ ಹೋವೆ, ಇನ್ನೂರು ರೂಪಾಯಿಗೂ ಹೋವೆ, ಇನ್ನೂರ ಐವತ್ತು ರೂಪಾಯಿಗೂ ಇದಾವೆ. ತೋರ್ಸನೇನ್ರಮ್ಮ ಆ ನೈಟಿಗಳ?
ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿ ನೈಟಿ ಕಣದ ನಿಮ್ತೆ ಯಾಕೆ ತಗಂತದ್ದು? ಆ ನಾವು ಅಂಗಡಿಲಿ ಕೇಳ್ಕ ಬರ್ಲಲ್ವಾ ಇನ್ನೂರ ಐವತ್ತು ರೂಪಾಯಿ ಕಾಟನ್ ನೈಟಿ ಅಂತ ಏಳೂರು ಕಣಂತ ಇನ್ನೂರ ಐವತ್ತು ರೂಪಾಯಿ ಮಾಡ್ಕೊಂಡ್ ಕೊಡಿ, ಒಂದ್ ನಾಲ್ಕು ನಾಲ್ಕು ತಗೋತೀವಿ.
ಇನ್ನೂರ ಐವತ್ತು ರೂಪಾಯಿಗೆ ಎಲ್ಲಿ ನೈಟಿ ತತ್ತಿರು ಹೋಗ್ರಕ್ಕ ಸುಮ್ಮನೆ. ಇಂಥ ನೈಟಿ ಎಲ್ಲಿ ತರಕಾಗುತ್ತೆ ನೀವು?
ಅಂಗಡಿಗೆ ಹೋದ್ರೆ ಎಂತ ನೈಟಿ ಬೇಕಣ್ಣ? ಆ ಇನ್ನೂರ ಐವತ್ತು ರೂಪಾಯಿಗೆ ಮುನ್ನೂರು ರೂಪಾಯಿಗೆಲ್ಲ ಆಟ್ ಚೆನ್ನಾಗಿರೋ ನೈಟಿ ಬರ್ತವೆ. ನೀನ್ ನೋಡ್ರಿ ಮುನ್ನೂರ ಐವತ್ತು ಹೇಳ್ತೀಯಣ್ಣ ನೀನು.
ಇನ್ನೂರ ಐವತ್ತು ರೂಪಾಯಿಗೆ ನಿಮಗೆ ಕೊಟ್ರೆ ನನಗೇನು ಗೀಟಲ್ ಕಂಡ್ರಮ್ಮ. ಏನಿದ್ರು ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ರೂಪಾಯಿಗೆ ಆಟಯ್ಯ. ತಗೊಂಡಿದ್ರೆ ತಗೊಳ್ಳಿ, ತಗೊಳ್ಳಿಲ್ಲ ಅಂದ್ರೆ ಬಿಡಿ, ನೈಟಿಗಳೆಲ್ಲ ಬಿಡಿ ನೀವು. ನಾನು ಮುಂದಕ್ಕಾರ ಹೋಗಿ ಮಾರ್ಕೊಂಡು ಹೋಗ್ತೀನಿ, ಹೊತ್ತಾಗುತ್ತೆ. ಹೊಲ ಮನೆ ತೋಟ ಅಂತೇಳಿ ಹೋಗ್ತಾರ ಅವ್ರು, ಯಾರು ಮಂತ ಇರಾಕ್ಲ ಹೆಂಗಸ್ರುಗಳು.
ಥಾ ಸುಮ್ ಕೊಡಪ್ಪ ನೀನು, ನೀನೇನ್ ಅವ್ರ ಕುಂಟೆ ವಾದ ಮಾಡ್ಕೊಂಡ್ ನಿಂತ್ಕಂತೀಯ? ಇನ್ನೂರ ಐವತ್ತು ರೂಪಾಯಿ ಒಂದ್ ಮಾಡ್ಕೊಂಡ್ ಕೊಡತ್ಲಾಗಿ.
ತಾ ಸುಮ್ನಿರಾಜ ನೀವು, ಇನ್ನೂರ ಐವತ್ತು ರೂಪಾಯಿಗೆ ಎಲ್ಲ ನೈಟಿ ಬರ್ತಾವೆ. ಅವನು ನಾಕಾರ ಅಂಗಡಿ ತಿರಿಕೊಂಬತ್ತಾರೆ ನೋಡಿದ್ರೆ ಇನ್ನೂರ ಐವತ್ತು ರೂಪಾಯಿಗೆ ನೈಟಿ ಕೇಳ್ತಾವ್ರು ಅವರೇಯ. ಆ ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ಐನೂರು ರೂಪಾಯಿ ಅಂಗಡಿಗೊಳಗೆಲ್ಲವ. ನಮ್ ತೆಂಗ್ ಚೌಕಾಸಿ ಮಾಡಕ್ ಬರ್ತಾರೆ ಇವ್ ಅಕ್ಕಾರು.
ಸರಿ ಆತು, ಕೊಡರ ಐತಿ ಹೇಳೋಣ ಅತ್ಲಾಗಿ. ಏಟ್ ಕೊಡ್ತೀಯ ಹೇಳು.
ಮುನ್ನೂರ ಮೂವತ್ತು ಕಂಡ್ರಕ್ಕ ಆಟಯ್ಯ, ಇಪ್ಪತ್ತು ರೂಪಾಯಿ ಬಿಡ್ತೀನಿ ನಾನು ಹೇಳಿದ್ದು ರೇಟಾಗಿ.
ಮುನ್ನೂರು ರೂಪಾಯಿ ಮಾಡ್ಕೊಂಡ್ ಕೊಡೋಣ ಅತ್ಲಾಗಿ. ಎಲ್ಲ ಒಂದೊಂದ್ ಮೂರ್ ಮೂರ್ ತಗತೀವಿ, ನಿನ್ ಹೆಸರು ಹೇಳ್ಕೊಂಡ್ ಇಕ್ಕತ್ತೀವಿ ಹಬ್ಬಕ್ಕೆ.
ನೀವೇ ಯೋಚನೆ ಮಾಡ್ರಕ್ಕ, ನನ್ನ ನೈಟಿ ತಂದು ಬೈಕಾಗೆಲ್ಲಾನು ಮಾರ್ಕೊಂಡು ಹೋಗಬತ್ತೀನಿ, ನನಗೆ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳಿ. ಆ ಪೆಟ್ರೋಲಿಗಂತೆ, ನಾನು ಊಟದ ಖರ್ಚಂತೆ ಅಂತ ಹೇಳಿ ಹೇಳ್ಕೊಂಡು ಹೋದ್ರೆ ನೈಟಿನೇ ಮಾರಕ್ ಬರಂಗಿಲ್ಲ. ನಾನೇನು ಹತ್ತು ರೂಪಾಯಿ ಉಳಿತೆ ಅಂತ ಹೇಳಿ ಬಂದ್ರೆ ನೀವು ನೋಡಿದ್ರೆ halli ಹೆಂಗಸ್ರು ಹಿಂಗ್ ವಾದ ಮಾಡ್ಕೊಂಡು ಕೂತ್ಕೊಂತಾರ ಅತ್ಲಾಗಿ.
halli ಹೆಂಗಸ್ರು ಮಾತ್ರ ವಾದ ಮಾಡ್ತಾರೆ, ಸಿಟಿ ಹೆಂಗಸ್ರು ಏನ್ ಸುಮ್ ತಗೊಂಡ್ ಹೋಗ್ತಾರೆ ಅಣ್ಣ?
ಅಯ್ಯ, ಆ ಸಿಟಿ ಹೆಂಗಸ್ರು ನಿಮ್ಗೆ ಹೆಚ್ಚು ಕಂಡ್ರಕ್ಕ, ನಿಮ್ ಬಾಯಿ ಹೆಂಗಾರ ಮುಚ್ಚಿಸ್ಬೋದು, ಆ ಸಿಟಿ ಹೆಂಗಸ್ರು ಬಾಯಿ ಮುಚ್ಚಕ್ ಹಾಕಲ್ಲ ಅತ್ಲಾಗಿ.
ಅಣ್ಣ ಒಳಗ್ ಮಾಡಕ್ ಬಾರಿ ಕೆಲ್ಸಿದಾವೆ, ಆ ಜಾಸ್ತಿ ಮಾತಾಡಕ್ ಟೈಮ್ ಇಲ್ಲ ಈಗ. ಮುನ್ನೂರ್ ಮುನ್ನೂರ್ ಮಾಡ್ಕೊಂಡು ಒಂದ್ ನೈಟಿ ಕೊಡೋಣ ಅತ್ಲಾಗಿ.
ಅಕ್ಕ, ನಿಮ್ ಕೆಲ್ಸಿದ್ರೆ ನೀವು ಮಾಡ್ಕೊಂಡು ಹೋಗ್ಬಿಡಿ, ನನ್ಗೇನ್ ಬೇಜಾರಿಲ್ಲ. ನಾನು ಬಂಡವಾಳ ಹಾಕ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಯೋಟ್ ಏಟಕ್ಕ ನಾನು ಕೊಡಕ್ ಹಾಕಲ್ ಕಂಡ್ರಕ್ಕ. ಮುನ್ನೂರ್ ಮೂವತ್ತು ಮುನ್ನೂರ್ ಮೂವತ್ತು ಮಾಡ್ಕೊಂಡು ಕೊಡ ತಗೊಳೋದಿದ್ರೆ ತಗೊಳ್ಳಿ, ತಗೊಳ್ಳಲ್ಲ ಅಂತಂದ್ರೆ ಎಲ್ಲಾನು ಕೊಡ್ರಕ್ಕ, ನಾನು ತಗೊಂಡು ಹೋಗ್ತೀನಿ, ಗೊತ್ತಾಗುತ್ತೆ.
ಥೋ, ಅದ್ ಯೋಟು ವಾದ ಮಾಡ್ತೀರ ಅತ್ಲಾಗ ಹೋಗ್ರಮ್ಮ. ಮುನ್ನೂರ ಇಪ್ಪತ್ ಮುನ್ನೂರ ಇಪ್ಪತ್ ಕೊಡಿ ಅತ್ಲಾಗಿ.
ವಾಲಿ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತಾರ ಕೊಡಿ ಅತ್ಲಾಗ, ಇನ್ನೇನ್ ಮಾಡಕ್ಕಾಗುತ್ತೆ? ವಜ್ಜಿ ಹಂಗ ಹೇಳ್ಬಿಟ್ಟದು ಏಜ್ ಆಗಿದ್ದು. ಆ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತಾರ ಕೊಡಿ.
ಲಾಸ್ ಆಗಲ್ವೇನ್ ಗೌರಾಜಿ ಮುನ್ನೂರ ಇಪ್ಪತ್ ಮುನ್ನೂರ ಇಪ್ಪತ್ತು ಅಂದ್ರೆ? ಅಯ್ಯಯ್ಯ, ನೀನ್ ಇಲ್ಲಿದ್ರೆ ಇದನ್ನ ಕೇಳ್ತಿ ಅತ್ಲಾಗಿ. ಕರ್ದು ಮನೆ ಬಾಕಿಗೆ ಹಂಗೆ ಕಳಿಸ್ಬಾರ್ದು, ಸುಮ್ನೆ ಒಂದ ಏನೋ ತಗಲ್ರ ಮಾತ್ಲಾಗಿ. ಇನ್ನೇನ್ ಮಾಡ್ತೀರಾ? ಬಟ್ಟೆನು ಬಾರಿ ಚೆನ್ನಾಗಿದಾವ್ ಕಣಂತೆ.
ಬಟ್ಟೆ ಬಗ್ಗೆ ಮಾತಾಡಂಗಿಲ್ಲ ಕಣಾಜಿ, ಬರೀ ನಿಮ್ ಊರೊಳಗೆ ಸುತ್ಕೊಂಡ್ ಬಂದ್ಬಿಟ್ರೆ ಸಾಕು, ಇರೋ ಬರೋ ನೈಟ್ ಎಲ್ಲ ಖಾಲಿಯಾಗಿ ನಾಳೆಗೂ ಇನ್ನಷ್ಟು ನೈಟಿ ತಗೋಬರೋಣ ಅಂತ ಹೇಳ್ ಕಳಿಸ್ತಾರ ನನಗೆ. ನೋಡ್ರಿ ಈ ಒಕ್ಕರಪ್ಪ ಹಿಂಗ ಆಡ್ತಾರದು, ನನ್ನ ಹತ್ರ ಯಾವಾಗ್ಲೂ ನೈಟಿನೇ ತಗೊಂಡಿಲ್ಲ ಅನಿಸ್ತದ ಇವ್ರು.
ನಾವ್ ಯಾವಾಗಲೂ ತಗೊಂಡಿಲ್ ಕಣಣ್ಣ ನಿಂತವ. ಸಾಬ್ರದೊಂದ್ ಹಣ್ಣು ಬರೋದು, ಆ ಹಣ್ಣ ಪಾಪ ಏಳಿದ ರೇಟಿ ಕೊಟ್ಟೋಗೋದು, ಆ ಹಣ್ಣು ತಾನೇ ನಾನು ನೈಟಿ ಮಕ್ಳು ಬಟ್ಟೆ ಪೇಟಿ ಕೊಟ್ಟು ಎಲ್ಲ ತಗೋತದ್ದು. ನೀನ್ ನೋಡ್ರಿ ಹಿಂಗ್ ಆಡ್ತೀಯಪ್ಪ ನೀನು.
ಅಕ್ಕ, ಈ ಸಲ ಬಟ್ಟೆ ತಗೊಂಡ್ ನೋಡಿ, ಬಣ್ಣ ಗಿಣ್ಣ ಹೋಗೋದಾದ್ರೆ ಇನ್ನೊಂದ್ಸಲ ಗೊತ್ತನಲ್ಲ, ಆಗ ವಾಪಸ್ ಕೊಡಿ. ಒಂದ್ ಬಣ್ಣ ಹಾಕಲ್ಲ ಏನು ಹಾಕಲ್ಲ, ಆಳ್ ಚೆನ್ನಾಗಿರೋ ಬಟ್ಟೆ ತಗೋಬತ್ತಿ ಹಿಂಗನಕ ನಾನು.
ನೋಡ್ತಿ ತಗೊಳ್ಳೋಣ, ಈಗ ಮೂರ್ ನೈಟಿ ತಗತ್ತಿದೀವಲ್ಲ, ಬಣ್ಣ ಗಿಣ್ಣ ಹೋದ್ರೆ ಇನ್ನೊಂದ್ಸಲ ಬತ್ತಿಯಲ್ಲ, ಆಗ ವಾಪಸ್ ಕೊಡ್ತೀವಿ. ನೀನ್ ಯೋಟ್ ಹೇಳ್ತಿದ್ಯಾ ಆಟ ದುಡ್ಡು ಕೊಡ್ತಿದೀವಿ, ಬಣ್ಣ ಗಿಣ್ಣ ಹೋದ್ರೆ ಸುಮ್ನಾಗ್ತೀವ ನಾವು.
ಸರಿ ಸರಿ ಆತು, ಹಂಗೆ ಮಾಡ್ರಕ್ಕ. ಬಣ್ಣ ಹೋದ್ರು ವಾಪಸ್ಸೇ ಕೊಡಿರಂತೆ. ಈಗ ಬಿರ್ ಬಿರ್ ಯೋಟ್ ಏಟಾಯ್ತು ಲೆಕ್ಕ ಹಾಕೊಂಡು ದುಡ್ಡು ತಂದು ಕೊಡಿ.
ಕೆಳ್ಳೂರ್ಗೆ, ಮ್ಯಾಗ್ಲೂರ್ಗೆ, ಆಮೇಲೆ ಕೊಪ್ಲಿಗೆಲ್ಲ ಕೊಟ್ಟದನಿ ನೈಟಿ ನೋಡ್ರ ಆಟ್ ಚೆನ್ನಾಗಿದಾವೆ ಅಂತ ಹೇಳಿ ಅವರೇ ಕರ್ದು ಕರ್ದು ತಗಂತಾರೆ. ನೋಡಿದ್ರೆ ನೀವು ಮೂರ್ ಜನವಪ್ಪ ಹಿಂಗ ಆಡ್ತಿರೋದು.
ಅವ್ರ ಯಾವಾಗ್ಲೂ ನಿಂತ ಬಟ್ಟೆ ತಗೊಂಡಿಲ್ ಕಣಪ್ಪ, ಅದಕ್ಕೆ ಅವ್ರ ಮೂರ್ ಜನ ಕೂಗಾಡ್ತಿದಾರೆ. ಆ ನೋಡಂತಾಗ ಈ ಸಲ ತಗೊಂಡಾರಲ್ಲ ಬಟ್ಟೆ ಬಾಣ್ಗಿಣ್ ಹೋಗ್ಲಿಲ್ಲ ಅಂದ್ರೆ ನಿಂತನ ತಗಂತಾರೆ. ಮಕ್ಳಿಗೆ ಟೀ ಶರ್ಟ್ ಕೊಡಿದ್ರು ತೋರ್ಸಪ್ಪ.
ಸಾಕೇನ್ರಕ್ಕ ಒಂದೊಂದೇ ನೈಟಿ ನಿಮ್ಗೆ?
ಸಾಕು ಕಣಣ ಒಂದೊಂದೇ ನೈಟಿ. ಆ ಮಕ್ಳಿಗೆ ಇನ್ನೊಂದಿಟ್ಟ ಟೀ ಶರ್ಟ್ ಕೊಡಿದ್ರು ತೋರ್ಸಿಲಿ, ಕಲ್ ಕಲರ್ ಅವ.
ಇವೇ ಕಲ್ಲರ್ಗಳು ಇರೋದ್ ಕಣ ನೋಡಿ, ಚೆನ್ನಾಗಿದಾವ ಕಣನ್ ಬಟ್ಟೆ, ಮಕ್ಳು ಬಟ್ಟೆನೂ.
ಯೋಟಣ ಜೊತೆ ಇವು?
ಜೊತೆ ಇನ್ನೂರ ಐವತ್ತು ರೂಪಾಯಿ ಕಣಜ್ಜಿ.
ಪ್ಯಾಂಟ್ ಕೊಡ್ತಾರ ಇಲ್ಲ ಮ್ಯಾಲ್ಗಡೆ ಟೀ ಶರ್ಟ್ ಅಷ್ಟೇಯ?
ಟೀ ಶರ್ಟ್ ಅಷ್ಟೇ ಕಣಜ್ಜಿ, ಪ್ಯಾಂಟ್ ಬೇಕು ಅಂದ್ರೆ ಬ್ಯಾರೆ ತಗೋಬೇಕು ನೀವು.
ಮಂಜಿ ತಗೊಳಮ್ಮ, ಮಗಿಗೊಂದೇ ಟೀ ಶರ್ಟ್ ಕೊಡ, ಸ್ಕೂಲ್ಗೆ ಇಕ್ಕೊಂಡಾಕ ಇಲ್ಲ ಅನ್ನುತ್ತಲ್ಲ ಅದು. ಟೀ ಶರ್ಟ್ ಕೊಡ ಕೊಡ ರೇಟ್ ಹೇಳೋಣ ನೀನು, ಇನ್ನೂರ ಐವತ್ತು ರೂಪಾಯಿ ಹೇಳ್ಬೇಡ.
ಥೋ, ಅದ್ರಾಗೇನ್ ಹತ್ತು ರೂಪಾಯಿ ಉಳಿಯಲ್ ಕಣಕ್ಕ ನನಗೆ. ನೈಟಿನು ಪೇಟೆ ಕೊಟ್ಟು ಮಾರ್ಕೊಬತ್ತೀನಲ್ಲ ಅಂತ ಹೇಳಿ ತಗೋಬತ್ತೀನಿ ಆಟಯ್ಯ. ಇನ್ನೂರ ಐವತ್ತು ರೂಪಾಯಿ ಕಮ್ಮಿ ಕೊಡಲ್ ಕಣಕ್ಕ ನಾನು, ಅದ್ರಾಗ ಏನು ಕಮ್ಮಿ ಮಾಡಲ್ಲ ನಾನು.
ಅಯ್ಯಯ್ಯ, ಈ ಒಣ್ಣೆ ಏನತ್ತ ಹಿಂಗ್ ಕೂಗಾಡುತ್ತೆ, ಹತ್ತು ರೂಪಾಯಿನೂ ಕಮ್ಮಿ ಮಾಡಲ್ಲ ಅಂತಂದ್ರೆ ಅದ್ ಹೆಂಗ್ ವ್ಯಾಪಾರ ಮಾಡಕ್ಕಾಗುತ್ತೆ?
ಅಲ್ಕಂಡ್ರಕ್ಕ ನೀವ್ ಹೇಳೋ ಹೊತ್ಗೆ ನೈಟಿಲಿ ಕಮ್ಮಿ ಮಾಡಿದೀನಿ, ನೋಡಿದ್ರೆ ಟೀ ಶರ್ಟ್ ಅಲ್ಲೂ ಕಮ್ಮಿ ಮಾಡಿ ಅಂತಂದ್ರೆ ಅದು ಹೆಂಗಕ್ಕ ಮಾಡಕ್ಕಾಗುತ್ತೆ? ಟೀ ಶರ್ಟ್ ಅಲ್ಲಿ ನನಗೆ ಹತ್ತು ರೂಪಾಯಿನೂ ಉಳಿಯಲ್ ಕಣಕ್ಕ.
ಹತ್ತು ರೂಪಾಯಿ ಉಳಿದಾನೆ ವ್ಯಾಪಾರಕ್ಕೆ ಬರಲ್ಲ ನೀವು. ಆ ನೂರೈವತ್ ನೂರೈವತ್ ಮಾಡ್ಕೊಂಡ್ ಕೊಡಿ ಜೊತೆಗೆ.
ಥೋ, ತಾರೀಖ್ ಅತ್ಲಾಗಿ ಊರ್ ತುಂಬಾ ವ್ಯಾಪಾರ ಮಾಡ್ಕೊಂಡ್ ಬರ್ಬೋದು, ನಿಮ್ ಮೂರ್ ಜನ ವ್ಯಾಪಾರ ಮಾಡಕ್ ಆಗ್ತಿಲ್ಲ ಕಣ್ರಮ್ಮ ನನ್ಗೆ.
ಹಾ ಕೊಡಪ್ಪ ನೀನು ನೂರೈವತ್ತು ರೂಪಾಯಿ ಜೊತೆ ಮಾಡ್ಕೊಂಡು, ಆ ಹುಡುಗಿ ಲಾಸ್ ಆಗೇನ್ ಕೇಳಿಲ್ ಕಣಂತೆ.
ಸರಿ ಸರಿ, ಆ ತಗೊಳಜಿ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗತ್ತೆ? ಯಾರ ಮಾತಿ ಬೆಲೆ ಕೊಡ್ಲಿಲ್ಲ ಅಂದ್ರೆ ಹಿರಿಯರ್ ಮಾತಿ ಬೆಲೆ ಕೊಡ್ಬೇಕು. ಆ ತಗ ಅತ್ಲಾಗಿ.
ನೀ ಹತ್ರ ಲಕ್ಷ್ಮಿ ಕರ್ದ್ ಬರೋದಲ್ವೇನಮ್ಮ ನೀನು? ಮೊಮ್ಮಗಂಗೆ ಅವಳು ಟೀ ಶರ್ಟ್ ಗಳು ತಗೊಳ ಹೆಂಗ? ಈ ಅಣ್ಣ ಅವ್ರ ಮಂತಕ್ಕೂ ಮಾರ್ಕೊಂಡು ಹೋಗುತ್ತಾರ, ಅಲ್ಲೇ ತಗೊಂಡ್ ತಗ ಅವಳು. ಹೆಂಗಾರ ಆಗ್ಲಿ ಹೋಗತ್ತೆ ಅತ್ಲಾಗಿ, ಒಂದ್ ಮಾತ್ ಕೂಗುಟ್ಪ ಅತ್ಲಾಗಿ ತಗೊಳ್ಳಿ. ನಾನೇ ಕೂಗ್ ಬರ್ತೀನಿ ಕುತ್ಕೊಳ್ಳಜ್ಜಿ ಅತ್ಲಾಗಿ, ಏಳ್ ಸಲಿ ಅಂತ ಎದ್ದು ಬರ್ತೀನಿ ನೀನ್ ತಾನೆಯ. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಬಾ ಲಕ್ಷ್ಮಕ್ಕ ಇಲ್ಲಿ ಗೌರಜ್ಜಿ ಅವ್ರ ಮಂತಕ್ಕೆ. ಅವಣ್ಣ ಬಟ್ಟೆ ಮರ ಒಣ್ ಬಂದದೆ, ನಿನ್ ಮೊಮ್ಮಗಂಗೆ ಟೀ ಶರ್ಟ್ ಕೊಳ್ತಾ ಇದ್ದೀನಿ ಅಂತ ಹೇಳಿದಂತಲ್ಲ, ಬರ್ತೀನಿ ಅಂದ್ಲೇ ನಮ್ಮ ಮನೆ ಹತ್ರ? ಹ್ಞೂ ಕಣಾಜಿ ಬರ್ತೀನಿ ಅಂದ್ಲು ಕಣಂತಾಗ ಅವಳು ಬರ್ದಂಗಿರ್ತಾಳ.
ಅಕ್ಕ ಬಿರ್ಬಿರ್ ದುಡ್ಡು ಕೊಟ್ರಕ್ಕ, ಅತ್ಲಾಗ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ.
ಸರಿಯಾಗೈತೆ ಅಣ್ಣ, ನೈಟಿ ಮುನ್ನೂರ ಇಪ್ಪತ್ತು, ಟೀ ಶರ್ಟ್ಗಳು ನೂರ ಐವತ್ತು, ಅಲ್ಲಿಗೆ ನಾನೂರ ಎಪ್ಪತ್ತು ರೂಪಾಯಿ ಐತೆ. ಸರಿಯಾಗಿ ಲೆಕ್ಕ ಹಾಕೊಂಬಿಡು, ಎಲ್ಲರೂ ನಾನೂರ ಎಪ್ಪತ್ತು ನಾನೂರ ಎಪ್ಪತ್ತು ಕೊಟ್ಟಿದೀವಿ.
ಸರಿಯಾಗೈತೆ ಕಣ್ ತಗೊಳ್ರಕ್ಕ. ಇನ್ಯಾರೋ ಒಬ್ರು ಬರ್ತಾರೆ ಅಂದ್ರಿ, ಬರ್ಲೇ ಇಲ್ಲ ಅವರು.
ಅಯ್ಯ ಅವನ್ ಬರವತ್ತಿಗೆ ಆಗುತ್ತೆ ಹೋಗಿ ಅತ್ಲಾಗಿ. ಅವ್ರ ಮನೆ ಮುಂದ್ಲಾಸೆ ಹೋಯ್ತೀರಾ, ಹಿಂಗೆ ಸ್ಟ್ರೈಟ್ ಆಗಿ ಹೋಗಿ ಅವ್ರ ಮನೆ ಅಲ್ಲೇ ಸಿಗ್ತದೆ, ಬೇಕು ಅಂದ್ರೆ ಅಲ್ಲೇ ತಗಂತಾಳ ಅಮ್ಮ.
ಸರಿ ಕಣ್ರಕ್ಕ, ಆತು ಬರ್ತೀನಿ ಮತ್ ನಾನು.
ಬಟ್ಟೆ ಮಾತ್ರ ಬಾರಿ ಚೆನ್ನಾಗಿದಾವ ಅಲ್ವೇನ್ರಮ್ಮ? ನೀವು ನೋಡಿದ್ರೆ ಮುನ್ನೂರು ರೂಪಾಯಿ ಕೊಡ್ತೀನಿ, ಇನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ, ಯಾರ್ ತಾನೇ ಕೊಡ್ತಾರೆ? ಅಂಗಡಿಗೆ ಹೋದ್ರು ನಾನೂರು ರೂಪಾಯಿ ಐನೂರು ರೂಪಾಯಿ ಅಲ್ವೇನ್ರಮ್ಮ ಈ ನೈಟಿಗಳು? ಹ್ಞೂ ಕಣಜಿ, ಬಟ್ಟೆ ಮಾತ್ರ ಬಾರಿ ಚೆನ್ನಾಗಿದಾವೆ. ಈಗ ಅವಯ್ಯ ಹೇಳ್ದಾನ್ ರೇಟಿಗೆ ಕೊಡಾಕತ್ತೇನಾಜಿ, ಓಡಾಡ್ಕೊಂಡ್ ತಗೊಳೋದ್ಕೆಲ್ಲ ಒಂದೊಂದ್ ನೈಟಿ ತಗೊಂಡೋದವಿ. ಚೆನ್ನಾಗಿದ್ರೆ ಆ ಗೌರಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳೋಗದೆಲ್ಲ ತಗೊಳಂತಾಗ ಒಂದೊಂದ್ ಐದೈದ್ ನೈಟಿನಯ್ಯ ಅಲ್ವೇನ್ ಮಂಜಕ್ಕ? ಹ್ಞೂ ಕಣ, ತಗಸುದ ಆಗ ತಗೊಂಡ್ರಾಗುತ್ತೆ. ಈಗ ನೋಡಮ್ಮ ಬಾಣ್ಗಿಂಡ್ ಹೋಯ್ತಾವ ಹೆಂಗೆ ಅಂತ ಹೇಳಿ ಆಗ ತಗೊಂಡ್ರಾಗುತ್ತಾಗ. ಬಾರಿ ಚೆನ್ನಾಗಿದಾವ ಕಣ ನೈಟಿ, ಅಂಗಡಿ ನೈಟಿ ಇದ್ದಂಗೆ ಇದಾವೆ.
ಇದೇನ್ರಮ್ಮ ಇದು ಬಟ್ಟೆ ಮರ ಒಯ್ನೇ ಇಲ್ಲ. ಆ ನನ್ನೇನ್ ಮಾಡಕ್ ಹೋಗಿದ್ರಮ್ಮ ನೀವು?
ಊಟ ಗಂಟ ಇಲ್ಲೇ ಕೂತಿದ್ದಾನೆ, ನೀನ್ ಯೋಟ್ ಕೂಗಿರು ಬರ್ಲಿವಲ್ಲ, ಇನ್ನೇನು ಮಾಡ್ತಾನಮ್ಮ ಅಣ್ಣ? ಹೋಗ್ದಾನೆ ಇಲ್ಲೇ ಕೂತ್ಕೊಂಡ್ರೆ ಸರಿ ಆಗತ್ತಾ? ಅವನ್ ಯಾವಾಗ ವ್ಯಾಪಾರ ಮಾಡೋದು?
ನೀ ಆದ್ರ ಈಗಿನ ಬಂದ್ ಕೂಗಿದಾಳೆ, ಅವಳಿಂದನೇ ನಾನು ಬಂದಿದ್ದೀನಪ್ಪ. ಆ ಟೈಪ್ ನಾವು ಒಯ್ನ್ ಕಳ್ಸಿದ್ರ ನೀವು, ಯಾಕೆ ಆಗ್ಲೇ ಕೂಗಿರ್ ನಾನ್ ಬರಕ್ಲ ಅಂತ ಹೇಳಿದ್ದೀನಿ. ನೋಡ್ರಿ ಈಟೊಂದ್ ಬಟ್ಟೆ ತಕೊಂಡ್ ಕೂತಿದ್ರ, ಯಾಕೆ ನಾನ್ ನೈಟಿಗಳು ತಗೊಳಕಲ್ಲ, ನಾನು ಹೊಸಿಗೊಂದ್ ಹೇಳ ಅಂತ ಹೇಳಿದ್ ನನ್ ಗೌರಕ್ಕ.
ನೇತ್ರಂಗಾಗ್ಲೇ ಕೂಗಿ ಹೇಳಿದ್ದೆ ಕಣ್ ಲಕ್ಷ್ಮಿ ನಾನು. ನನ್ ಮೊಮ್ಮಗಂಗೇನೋ ಟೀ ಶರ್ಟ್ ಕೊಡ್ತಾ ಇದ್ದಾಳಂತೆ ಲಕ್ಷ್ಮಿ, ಕರ್ಬಿಟ್ ಬರಮ್ಮ ಅಂತ ಹೇಳಿ ನೇತ್ರ ಮರ್ತ್ಕೊಂಬಂದವಳೆ, ಅದಕ್ಕೆ ನಾನೇನ್ ಮಾಡಕ್ಕಾಗತ್ತು?
ನೀ ಹತ್ರ ಅಂತವೆಲ್ಲನೂ ಮರ್ತ್ ಬಂದಳ್ ಕಣಂತಾಗ, ಮಿಕ್ತವಾದ್ರೆ ಓಡ್ ಬರ್ತಾಳೆ, ಕರ್ದ್ ಬರೋದು ಏನಾರು ತಗೊಳೋದಾದ್ರೆ ಮುಂದಿರ್ತಾಳೆ. ಹಾ, ಅಕ್ಕಪಕ್ಕದವ್ರು ಒಂಚೂರು ಹೇಳ್ ಬರೋಣ ಅನ್ನೋದೆಲ್ಲ ಅಳ್ತಾವ.
ಲಕ್ಷ್ಮಕ್ಕ ನಿಮ್ಮನೆ ಬಾಕ್ಲು ಒಯ್ ಬರ್ತಾನೆ ಅಂತ ನಾನು ಸುಮ್ಮನಾದೆ, ತಗೋಬೇಕಿತ್ತು ಅಲ್ಲೇ ಒಯ್. ಈಗ ನಿಮ್ಮನೆ ಬಾಕ್ಲಿಗೆ ಬಂದಲ್ವಾ?
ಅಯ್ಯಯ್ಯ ಸರಿ ಬಿಡ್ರಮ್ಮ ಓಲಿ, ಇನ್ನೇನ್ ಕರ ನನ್ ಕರಿನಿಲ್ಲ ಪರಿನಿಲ್ಲ ಅಂತಾರಲ್ಲ ಅವಾಗಿರೋದು. ಹಾ, ಈಗ ಕರಿದಂಗ್ ತಗೊಂಡಿದ್ರಲ್ಲ ಎಲ್ಲ ಮೂರ್ ಜನ ಇಟ್ಕೊಂಡ್ ಕೂತಿದಿರಲ್ಲ, ಯಾಕೆ ನಾನ್ ತಗೊಳಕ್ಲ ಅಂತ ಹೇಳಿದ್ ನಾನು.
ಬಿಡ್ ಲಕ್ಷ್ಮಕ್ಕ ಓಲೆ, ಅದ್ ಯಾಕೆ ಹಂಗಾಡ್ತೀಯ? ನಿಮ್ಮ ಅಮ್ಮಗಂಗೆ ಇದ್ರೊಳಗೆ ಒಂದ್ ಎರಡು ಟೀ ಶರ್ಟ್ ತಗ, ಇನ್ನೇನ್ ಮಾಡಕ್ಕಾಗತ್ತೆ? ಹಾ, ಬಂದಾಗ ಮತ್ ತಗೊಂಡ್ರ ಆಗತ್ತಂತೆ.
ಅಯ್ಯ ಬೇಡಕ್ಕಂತ ತಗೊಳಮ್ಮ, ಅಂಗಡಿಗೆ ಹೋದ್ರೆ ಯಾಕೆ ದುಡ್ಡು ಕೊಟ್ಟು ನನಗೆ ಕೊಡಕ್ಲ ಅಂತ ಹೇಳವ್ರ, ಬೇಡಕ್ಕಂತಾಗ.
ಅಷ್ಟಷ್ಟಕ್ಕೆಲ್ಲ ಯಾಕಂಗ್ ಕೋಪ ಮಾಡ್ಕತಿ ಲಕ್ಷ್ಮಕ್ಕ ನೀನು? ಬಾ ಒಂದೆರಡು ಇಬ್ರ ಕೊಡಿ ಅಂತ ಏನು ಹಾಕಲ್ಲ, ಅಣ್ಣ ಒತ್ತಾಗುತ್ತೆ ಕಣ್ರಕ್ಕ ಅಂತ ಹೇಳಿ ಎದ್ದೋಯ್ತು ಕಣಂತೆ.
ನೀನು ನೇದ್ರೂ ಬಂದ್ರಲ್ಲ, ಆಗ್ಲೇ ಬಂದಿದ್ರೆ ನಾನು ಒಂದೆರಡು ನೈಟಿ ಟೀ ಶರ್ಟ್ ಗಳೆಲ್ಲ ತಗತಿದ್ನಲ್ಲಮ್ಮ ನಮ್ಮ ಸೊಸಿಗೂ ನನ್ನ ಮೊಮ್ಮಗಂಗುವೆ. ಆ ಕರಿದಂಗೆ ಓಡ್ ಬಂದಿದ್ರ ನೇತ್ರ ಅವತ್ತು ಮಟ್ಟೆ ತಗಣಕ್ ಕರ್ದಿಲ್ಲ ಅಂತ ಹೇಳಿ ಆರ್ಡ್ರ್ ಮಟ್ಟಿ ಕೂಗಾಡ್ತಿದ್ಲು ನೋಡುದು, ಇವತ್ತು ಕರಿದಂಗ್ ಬಂದವಳು ನನ್ನೆಯ.
ಲಕ್ಷ್ಮಕ್ಕ ಎಲ್ಲದಕ್ಕೂ ನಂದೊಂದ್ ಎತ್ಬೇಡ ನೀನು. ಹಾ, ಇಷ್ಟ ಇದ್ರೆ ಅವ್ರ ಹತ್ರ ಒಂದೊಂದ ಟೀ ಶರ್ಟ್ ಮೂರ್ ಜನ ತನ ಒಂದೊಂದ್ ಟೀ ಶರ್ಟ್ಗಳು ಇಸ್ಕೊಂಡು ಹೋಗು, ಇಲ್ಲ ಅಂತಾರೆ ಸುಮ್ನಿರ್ ನೀನು. ಇಲ್ದವೆಲ್ಲ ನಾಟಕ ಆಡ್ಬೇಡ ನೀನು ಬರ್ದಿದ್ಕೆ. ನನ್ ಕೂಗೇನ್ ಒಸಿ ಒತ್ತಾತ ನಿನ್ನ ಅವ ಓಟ ಗಂಟ ಕುತ್ಕೊಳ್ಳುತ್ತೆ. ಸರಿ ಆತ್ ಬಿಡ್ರಮ್ಮ, ಅದ್ ಯಾಕಂಗ್ ಜಗಳ ಆಡ್ತೀರಾ? ಬಿಡ ಲಕ್ಷ್ಮಿ, ಗೌರಿ ಹಬ್ಬಕ್ಕೆ ಇನ್ನೊಂದ್ಸಲ ಬರ್ತೀನಿ ಅಂತ ಹೇಳೋನೆ, ತಗೊಳ್ಳಿ ಒಂದ್ ಬಿಡು ಅವಾಗ.
ಸರಿ ಕಣ್ಗೌರಕ್ಕ, ಆತು, ಒಲೆ ಮೇಲೆ ಸಾರಿಟ್ಟು ಬಂದಿನಿ, ಹೋಯ್ತೀನಿ ನಾನು.
ಅಯ್ಯಯ್ಯ ಸಾರೇನು ಉಕ್ಕೋಕಲ, ಕುತ್ಕ ಒಂಚೂರು ಎಲೆ ಕೊಡಿಲಿ, ಎಲೆ ಖಾಲಿ ಆಗೈತಂತವ.
ಅಯ್ಯ ನನ್ ಚೀಲಕ್ಕೆ ಎಲೆನೇ ಹಾಕ ಬರ್ಲಿಲ್ಲ, ನಾನು ಹಂಗೆ ಬಂದೆ ಕಣಂತೆ. ಅಯ್ಯ ಬಾ ಮಂತಕ್ಕೆ ಕೊಟ್ಟಾನು.
ಸರಿ ಸರಿ ಆತು ಹೋಗು, ನಾನೇ ಅಮ್ಮಕ್ಕಿಂದ ಬರ್ತೀನಂತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.